ಇದು ಮುಖಪರದೆ ಅಂತ ನಾವೇನು ಹೇಳ್ತೇವೆ. ಜೇನುನೊಣಗಳನ್ನು ಪೆಟ್ಟಿಗೆಯನ್ನು ಪರಿಶೀಲನೆ ಮಾಡುವಂಥ ಸಮಯದಲ್ಲಿ ಈ ಮುಖಪರದೆಯನ್ನು ನಾವು ಹಾಕ್ಕೊಂಡ್ರೆ ಯಾವುದೇ ರೀತಿಯಲ್ಲಿ ನಮಗೆ ಕಣ್ಣಿಗೆ ಅಥವಾ ಮುಖಕ್ಕೆ ಅವುಗಳನ್ನು ಅಟ್ಯಾಕ್ ಮಾಡುವುದನ್ನು ನಾವು ಕಡಿಮೆ ತಡೀಲಿಕ್ಕಾಗ್ತದೆ. ನೋಡಿ, ಇದರಲ್ಲೀಗ ಇವೆಲ್ಲ ಕೆಲಸಗಾರ ನೊಣಗಳು. ಹೆಚ್ಚಾಗಿ ಇದರಲ್ಲಿ ಕೆಲಸಗಾರ ನೊಣಗಳು ಮಾತ್ರ ಇದೆ, ಗಂಡು ನೊಣಗಳ ಪ್ರಮಾಣ ಸ್ವಲ್ಪ ಕಡಿಮೆ ಇದೆ. ಒಂದು ಜೇನುತಟ್ಟಿಯಲ್ಲಿ ಮೇಲ್ಭಾಗದಲ್ಲಿ ಜೇನುತುಪ್ಪ ನೋಡಿ, ಇದೀಗ ಜೇನುತುಪ್ಪವನ್ನು ಶೀಲ್ ಮಾಡಿದ್ದೇವೆ. ಇದು ಜೇನುತುಪ್ಪದ ಭಾಗ, ಮೇಲ್ಭಾಗದಲ್ಲಿ ನೀವು ಗಮನಿಸ್ಬೋದು, ಎಲ್ಲ ಶೀಲ್ ಮಾಡಿದ್ದೇವೆ. ಇದೇ ಥರ ನಮ್ಮ ಜೇನುಕೋಣೆಗಳಲ್ಲೂ ಕೂಡ ಇದೇ ಥರ ಶೀಲ್ ಮಾಡ್ತೇವೆ. ಇದರ ನಂತರ ಪರಾಗಗಳನ್ನು ಶೇಖರಣೆ ಮಾಡ್ತೇವೆ. ಅದರ ಕೆಳಭಾಗದಲ್ಲಿ ಮೊಟ್ಟೆ ಮರಿಗಳನ್ನು ಇಡ್ತಾ ಹೋಗ್ತದೆ ರಾಣಿ.
ಓಕೆ.
ಈ ಮೊಟ್ಟೆ ಮರಿಗಳು ಮರಿಯಾಗಿ ಹೊರಗೆ ಬಂದ ನಂತರ ಅವುಗಳಿಗೆ ತಿನ್ನಲು ಆಹಾರಕ್ಕಾಗಿ ಈ ಜೇನುತುಪ್ಪವನ್ನು ಅಲ್ಲೇ ಮೇಲ್ಗಡೆ ಸುಲಭವಾದ ವಿಧಾನದಲ್ಲಿ ಅವುಗಳನ್ನು ಶೇಖರಣೆ ಮಾಡ್ತೇವೆ. ಇವತ್ತು ಇಟ್ಟಂಥ ಮೊಟ್ಟೆಯನ್ನು ನಾವು ಕಡ್ಡಿ ಮೊಟ್ಟೆ ಅಂತ ಹೇಳ್ತೇವೆ. ಈ ಕಡ್ಡಿ ಮೊಟ್ಟೆ 21 ದಿನಗಳಲ್ಲಿ ಕೆಲಸಗಾರ ಮೊಟ್ಟೆಯಾಗಿ ಹೊರಗೆ ಬರ್ತದೆ. ಈ ಥರ ಕ್ಯಾಪ್ ಕ್ಲೋಸ್ ಆಗಿದ್ದನ್ನು ನೀವು ಗಮನಿಸ್ಬೋದು. ಇದು ಕೆಲಸಗಾರ ನೊಣದ ಮೊಟ್ಟೆ. ಈ ಕೆಲಸಗಾರ ನೊಣದ ಮೊಟ್ಟೆ 21 ದಿನ ನಂತರ ಓಪನ್ ಆಗಿ ಮರಿಯಾಗಿ ಹೊರಗೆ ಬರ್ತದೆ. ಅದೇ ಗಂಡು ನೊಣದ ಮೊಟ್ಟೆ ಅಂತ ಆದರೆ ಅದು 24ನೇ ದಿನಕ್ಕೆ ಹೊರಗೆ ಬರ್ತದೆ.
ಓಕೆ.
ಅದೇ ರಾಣಿ ಮೊಟ್ಟೆ ಅಂತ ಹೇಳಿದರೆ ಸಾಧಾರಣವಾಗಿ ಈ ಕೆಳಭಾಗದಲ್ಲಿ ಮಾತ್ರ ಹೊಸ ರಾಣಿ ಮೊಟ್ಟೆಯನ್ನು ಅವು ಸೃಜನೆ ಮಾಡ್ತವೆ. ಈ ರಾಣಿ ಮೊಟ್ಟೆಯು 16ನೇ ದಿನಕ್ಕೆ ಓಪನ್ ಆಗಿ ಹೊಸ ರಾಣಿಗೆ ಹೊರಗೆ ಬರ್ತದೆ. ನೋಡಿ, ಮುಖ್ಯವಾಗಿ ಒಂದು ಜೇನು ಕುಟುಂಬಕ್ಕೆ ಒಂದೇ ರಾಣಿ ಇರ್ತದೆ. ನೀವೀಗ ಇಲ್ಲಿ ನೋಡ್ಬೋದು, ರಾಣಿ ಹೋಗ್ತಾ ಇದೆ.
ದೊಡ್ಡದುಂಟಲ್ಲ ಸ್ವಲ್ಪ.
ಹೌದು, ಸ್ವಲ್ಪ ಗಾತ್ರದಲ್ಲಿ ಈ ನೊಣಗಳಿಂದ ಸ್ವಲ್ಪ ಭಿನ್ನ ಆಗಿದೆ. ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಅವುಗಳು ರಾಣಿ ಶೈನಿಂಗಲ್ಲಿ ಸ್ವಲ್ಪ ಮಿಂಚ್ತಾ ಇದೆ. ನೋಡಿ, ಗಾತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ದೊಡ್ಡದಿದೆ, ಉದ್ದವಾಗಿದೆ, ಭುಜ ಸ್ವಲ್ಪ ದೊಡ್ಡದಾಗಿದೆ, ಕಾಲುಗಳು ಸ್ವಲ್ಪ ಉದ್ದವಾಗಿವೆ. ಈ ಎಲ್ಲ ನೊಣಗಳು ಕೂಡ ಈ ರಾಣಿಯದ್ದೇ ಮಕ್ಕಳು ಅಂತ ಹೇಳ್ಬೋದು. ದಿನಕ್ಕೆ 1,000 ರಿಂದ 1,500 ಮೊಟ್ಟೆ ಇಡುವಷ್ಟು ಶಕ್ತಿಯನ್ನು ರಾಣಿ ಹೊಂದಿದೆ. ತನ್ನ ಜೀವಿತಾವಧಿಯಲ್ಲಿ ರಾಣಿ ಒಂದು ಸಲ ಮಾತ್ರ ಗಂಡಿನೊಣದೊಂದಿಗೆ ಮೀಟ್ ಆಗ್ತದೆ. ಒಂದು ಸಲ ಮೀಟಾದ ನಂತರ ಮತ್ತೆ ಅದು ಮೀಟ್ ಆಗ್ಲಿಕ್ಕೆ ಹೋಗೋದಿಲ್ಲ. ಹಾಗೆ ಒಂದು ಸಲ ಮೀಟಾದ ನಂತರ 2-3 ವರ್ಷಗಳ ಕಾಲ ಕೂಡ ತನ್ನ ಮೊಟ್ಟೆಗಳನ್ನು ಇಡ್ತಾ ಹೋಗ್ತದೆ. ರಾಣಿಗೆ ಮೊಟ್ಟೆ ಇಡುವಂಥದ್ದು ಮಾತ್ರ ಕೆಲಸ. ನೋಡಿ, ಈ ಒಂದು ಸೂಪರ್ ಫ್ರೇಮು ಜೇನು ಚೌಕಟ್ಟು ಏನು ಹೇಳ್ತೇವೆ, ಇದಕ್ಕೆ ಈ ಜೇನು ಚೌಕಟ್ಟಿಗೆ 28 ವರ್ಷ ಆಗಿದೆ. ಇದು ಇಲ್ಲಿಂದ ನನ್ನ ಜೇನು ಕೃಷಿಗೆ ಆಸಕ್ತಿ ಸ್ಟಾರ್ಟ್ ಆಗಿದ್ದು. ಅಂದರೆ 28 ವರ್ಷಗಳ ಹಿಂದೆ ಜೇನು ಆಸಕ್ತಿ ನನಗೆ ಹುಟ್ಟಬೇಕಾದ್ರೆ ಈ ಪೆಟ್ಟಿಗೆ ಆವಾಗ ಬಂದಿತ್ತು. ಅದನ್ನು ನೆನಪಿಗಾಗಿ ಇವತ್ತು ಆ ಜೇನು ಕೋಣೆಯನ್ನು ನಾನು ತಂದಿಟ್ಕೊಂಡಿದ್ದೇನೆ.
ಅಂದರೆ 28 ವರ್ಷದಿಂದ ಇರುವಂಥ ಜೇನು ಕುಟುಂಬ ಇದೇನಾ?
ಅಲ್ಲ, ಜೇನು ಕುಟುಂಬ ವರ್ಷ ವರ್ಷ ಬೇರೆ ಬೇರೆ ಆಗ್ತಾ ಹೋಗ್ತದೆ.
ಓಕೆ ಓಕೆ.
ಆದರೆ ಈ ಪೆಟ್ಟಿಗೆಗೆ ಎಷ್ಟು ಬಾಳಿಕೆ ಇದೆ ಎನ್ನುವಂಥದ್ದನ್ನು ಗಮನಿಸ್ಬೋದು.
ಹಾಂ.
ಇದು 28 ವರ್ಷಗಳ ಹಿಂದಿನ ಪೆಟ್ಟಿಗೆ ಇದು.
ಓಹೋ ಹೋ.
ಇದರ ಸಂಸಾರ ಕೋಣೆ ಮಾತ್ರ ಇದಲ್ಲ, ಸಂಸಾರ ಕೋಣೆ ಬೇರೆ ಇದೆ.
ಹಾಂ. ಓಕೆ.
ಈ ಜೇನು ಕೋಣೆ ಇದರಲ್ಲಿರುವಂಥದ್ದು 28 ವರ್ಷ ಆಗಿದೆ.
ಓ.
ಇದೇ ತೋಟಗಾರಿಕೆ ಇಲಾಖೆ ಕಾರ್ಕಳದಿಂದ ನನ್ನ ತಾಯಿಯ ತಮ್ಮನಿಗೆ ಜೇನು ಕೃಷಿಯಲ್ಲಿ ತರಬೇತಿ ಕೊಟ್ಟಂತಹ ಪೆಟ್ಟಿಗೆ.
ಹಾಂ ಹಾಂ
ಅದರ ಒಂದು ಎಲ್ಲ ಅವಶೇಷಗಳು ಹೋಗಿದ್ದಾವೆ, ಉಳಿದ ಒಂದು ಸೂಪರನ್ನು ನಾನು ತಂದಿಟ್ಕೊಂಡು ಇದನ್ನು ಬಳಕೆ ಮಾಡ್ತಾ ಇದ್ದೇನೆ.
ಹಾಂ. ಓಕೆ.
ಅದರ ನಂತರ ಜೇನು ಕೃಷಿಯ ಆಸಕ್ತಿ 28 ವರ್ಷಗಳ ಹಿಂದೆ ಬಂದಂಥ ಆಸಕ್ತಿ ಕಳೆದ 4 ವರ್ಷಗಳ ಹಿಂದೆ ನನ್ನನ್ನು ಜೇನು ಕೃಷಿಯಲ್ಲಿ ಯಶಸ್ವಿಯಾಗಿ ಇಳಿಲಿಕ್ಕೆ ಸಹಕಾರಿಯಾಯಿತು ಅಂತ ಹೇಳ್ಬೋದು.
ಹಾಂ ಹಾಂ. ಸ್ನೇಹಿತರೆ, ಈಗ ಒಂದು ಪೆಟ್ಟಿಗೆ ಹತ್ರ ಬಂದಿದ್ದೇವೆ. ಈ ಪೆಟ್ಟಿಗೆಯನ್ನು ನೋಡ್ತಿದ್ದಾರೆ. ಆ್ಯಕ್ಚುಲಿ ಇದು ಎರಡು ಕುಟುಂಬವಾಗಿ ಸ್ಪ್ಲಿಟ್ ಆಗಿ ಹೋಗಿರುವಂತಹ ಒಂದು ಪೆಟ್ಟಿಗೆ ಇದು. ಇದ್ರ ಬಗ್ಗೆ ಮಾಹಿತಿ ಸರ್ ಕೊಡ್ತಾರೆ.
ಇದು ಆ್ಯಕ್ಚುಲಿ ಹೋದ ವಾರ ನಾವು ಇದರಲ್ಲಿ ಜೇನುತುಪ್ಪವನ್ನು ತೆಗೆದಿದ್ವಿ.
ಹಾಂ.
ಜೇನುತುಪ್ಪವನ್ನು ತೆಗೆದ ನಂತರ ಈಗ ಏನಾಗ್ತದೆ ಅಂತ ಹೇಳಿದರೆ, ಸಾಧಾರಣ ಅಕ್ಟೋಬರ್ ನಂತರ, ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ವರೆಗೂ ಕೂಡ ಕುಟುಂಬಗಳು ಭರ್ತಿಯಾದಂತೆ ಅವುಗಳು ವಿಭಜನೆ ಆಗ್ತಾ ಹೋಗ್ತದೆ.
ಹ್ಞೂ
ಆ ಥರ ವಿಭಜನೆ ಆಗುವಂಥ ಸಮಯದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಹಳೆಯ ರಾಣಿ ಗೂಡು ಬಿಟ್ಟು ಹೋಗುವಂಥದ್ದು, ಅರ್ಧದಷ್ಟು ನೊಣಗಳನ್ನು ಹಿಡ್ಕೊಂಡು ಹೋಗುವಂಥದ್ದು.
ಹ್ಞೂ.
ಆದರೆ ಅದನ್ನು ತಡೆಗಟ್ಟುವಂಥ ಎಲ್ಲ ಪ್ರಯತ್ನವನ್ನು ನಾವು ಮಾಡಿದರೂ ಕೂಡ ಒಂದೊಂದು ಸಲ ಅವುಗಳು ಪಾಲಾಗಿ ಹೋಗುವಂಥದ್ದನ್ನು ತಡೆಗಟ್ಟಲಿಕ್ಕೆ ಆಗೋದಿಲ್ಲ.
ಹಾಂ
ಹಾಗಾಗಿ ಇದರಲ್ಲಿ ಈಗ ಹೊಸ ರಾಣಿ ಬಂದಿದೆ. ಹೋದ ವಾರ ನಾನು ನೋಡಿದಂಥ ಸಮಯದಲ್ಲಿ ಇದರಲ್ಲಿ ಹೊಸ ರಾಣಿ ಇತ್ತು.
ಹಾಂ.
ಹೊಸ ರಾಣಿ ಮೀಟಾಗಿ ಬಂದಿದಾ ಇಲ್ಲ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗ್ತದೆ.
ಹ್ಞೂ. ಈಗ ಅದನ್ನು ನಾವು ಹೇಗೆ ಐಡೆಂಟಿಫೈ ಮಾಡೋದು?
ಐಡೆಂಟಿಫೈ ಅಂತ ಹೇಳಿದರೆ ಈಗ ನೊಣಗಳ ಬಣ್ಣ, ಮುಖ್ಯವಾಗಿ ನೊಣಗಳ ಬಣ್ಣ ನಾವು ನೋಡಲಿಕ್ಕಾಗ್ತದೆ.
ಹಾಂ
ನೋಡಿ, ಇಲ್ಲಿ ನೀವು ಸ್ವಲ್ಪ ಝೂಮ್ ಮಾಡಿದರೆ ಗೊತ್ತಾಗ್ತದೆ, ನೊಣಗಳ ಬಣ್ಣ ಕಪ್ಪಾಗಿದ್ದರೆ ಅದು ರಾಣಿ ಇಲ್ಲದೇ ಇರುವಂಥ ಕುಟುಂಬದಲ್ಲಿ, ರಾಣಿಯ ಫೆರಮಾನ್ ಸಿಗದೇ ಇರುವಂಥ ಸಮಯದಲ್ಲಿ ನೊಣಗಳ ಬಣ್ಣ ಕಪ್ಪು ಆಕಾರಕ್ಕೆ ಹೋಗ್ತದೆ.
ಹಾಂ ಹಾಂ.
ಅದರಿಂದ ನಾವು ಮುಖ್ಯವಾಗಿ ಈ ಫ್ರೇಮ್ಗಳನ್ನು ತೆಗೆದು ನೋಡಿದಂಥ ಸಮಯದಲ್ಲಿ,
ನಾವು ಇದನ್ನು ತೆಗೆಯುವಾಗ ಬಹಳ ಜಾಗ್ರತೆ ಇರಬೇಕಲ್ಲ.
ಹೌದು ಖಂಡಿತ. ಯಾಕಂತ ಹೇಳಿದರೆ ಎಲ್ಲ ಜೀವಿಗಳಿಗೂ ನಾವು ಪ್ರತಿಯೊಂದು ಸಾಕಾಣಿಕೆಯಲ್ಲೂ ಕೂಡ ನಾವು ಅದಕ್ಕೆ ನೋವುಂಟು ಮಾಡಿ ಅದನ್ನು ಕಂಟ್ರೋಲ್ ಮಾಡುವಂಥದ್ದು, ಅಂದರೆ ಅದನ್ನು ಪಳಗಿಸುವಂಥದ್ದು.
ಹಾಂ. Okay okay.
ಜೇನಿನಲ್ಲಿ ಒಂದು ವಿಶೇಷ ಅಂತ ಹೇಳಿದರೆ ಅದಕ್ಕೆ ಯಾವುದೇ ಕಾರಣದಲ್ಲಿ ನೋವು ಮಾಡಲಿಕ್ಕಿಲ್ಲ, ಪ್ರೀತಿಯಿಂದ ಸಾಕಬೇಕು ಅದನ್ನು.
ಹಾಂ ಹಾಂ. ಓಕೆ.
ಯಾವುದೇ ಕಾರಣಕ್ಕೆ ಇಲ್ಲಿ ಒಂದಕ್ಕೆ ಒಂದು ನೊಣಕ್ಕೂ ನೋವಾಯ್ತಂತ ಹೇಳಿದರೆ ಉಳಿದ ನೊಣಗಳು ನಮ್ಮಲ್ಲಿ ಅಟ್ಯಾಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ.
ಹಾಂ. ಅಟ್ಯಾಕ್ ಮಾಡಿ ಸ್ಟಾರ್ಟ್ ಮಾಡುತ್ತೆ.
ಜೇನುನೊಣಗಳು ಮಾತಾಡುವಂಥ ರೀತಿ ಹೇಗಂತ ಹೇಳಿದರೆ, ಒಂದು ನೃತ್ಯ ಆಕಾರದಲ್ಲಿ, ಮತ್ತೊಂದು ಅವುಗಳ ವಾಸನೆಯ ಇದರಲ್ಲಿ ವಾಸನೆಯಿಂದ.
ಹಾಂ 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 ಓಕೆ.
ನಾವು ಹೇಗೆ ಬಾಯಲ್ಲಿ ಮಾತಾಡ್ತೇವೋ, ಈಗ ಒಂದು ನೊಣ ನನ್ನಲ್ಲಿ ಬಂದು ಹೀಗೆ ಚುಚ್ಚಿತಂತದ್ದು, ಜೇನುನೊಣ ಕಚ್ಚುವಂಥದ್ದಲ್ಲ, ಚುಚ್ಚುವಂಥದ್ದು.
ಹಾಂ ಹಾಂ ಹಾಂ
ಒಂದು ನೊಣ ಈ ಪ್ಲೇಸಲ್ಲಿ ಬಂದು ಚುಚ್ಚಿದೆ ಅಂತಾದರೆ, ಅದು ಸ್ಟಿಂಗ್ ಮಾಡ್ತಂತಾದರೆ ಆ ವಾಸನೆ ಬೇರೆ ನೊಣಗಳಿಗೆ ಹೋಗಿ ಅಲ್ಲಿಂದ ಅವುಗಳು ನಮಗೆ ಅಟ್ಯಾಕ್ ಮಾಡುವಂಥದ್ದು.
ಹಾಂ ಹಾಂ ಓ ಹೋ ಹೋ ಹೋ.
ಅಂದರೆ ಇಲ್ಲಿ ಯಾರೋ ನಮ್ಮ ವೈರಿಗಳು ಇಲ್ಲಿ ನಮಗೆ ದಾಳಿ ಮಾಡಿದ್ದಾರೆ ಅಥವಾ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಗೊತ್ತಾದರೆ ಅವುಗಳು ಮತ್ತೆ ನಮಗೆ ಚುಚ್ಚುವಂಥದ್ದು.
ಹಾಂ
ಹಾಗೆ
ಓಕೆ. ಹಾಗಾದರೆ ಅದು ಮಾಡೋದು ಶಬ್ದದಿಂದ ಅವು ಮಾತಾಡುವಂಥದ್ದಲ್ಲ.
ಆ ಶಬ್ದವೂ ಕೂಡ ಇದೆ.
ಹಾಂ
ಈಗ ನಾವಿಲ್ಲಿ ನೋಡಿ ಪೆಟ್ಟಿಗೆ ಓಪನ್ ಮಾಡ್ತಾ ಇದ್ದೇವೆ, ಯಾವುದೇ ರೀತಿಯಲ್ಲ ವಿಚಲಿತ ಆಗಲಿಲ್ಲ.
ಹಾಂ
ಯಾಕಂತ ಹೇಳಿದ್ರೆ ಅವುಗಳಿಗೆ ಮಾಮೂಲಿಯಾಗಿ ನಾವು ಓಪನ್ ಮಾಡುವಂಥದ್ದು ಗೊತ್ತಾಗಿದೆ. ಅವುಗಳನ್ನು ಪ್ರೀತಿಯಿಂದ ನಾವು ನೋಡಿದರೆ ಅವುಗಳು ನಮ್ಮನ್ನು ಅಟ್ಯಾಕ್ ಮಾಡುವಂಥದ್ದು ಕಡಿಮೆ ಮಾಡ್ತವೆ ಖಂಡಿತವಾಗ್ಲೂ.
ಹಾಂ
ಒಂದೆರಡು ಚುಚ್ಚಿದ್ರೂ ಕೂಡ ಅವುಗಳ ಮಾತುಗಳನ್ನು ನಾವು ಗ್ರಹಿಸಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ ಅಂತ ಹೇಳಿದರೆ ಯಾವುದೇ ಜೇನು ಕೃಷಿಯಲ್ಲಿ ಏನೂ ಪ್ರಾಬ್ಲಮ್ ಆಗಲಿಕ್ಕಿಲ್ಲ.
ಹ್ಞೂ ಹಾಂ
ಈ ಗಂಡು ನೊಣ ನಮಗೆ ಚುಚ್ಚುವಂಥದ್ದು ಮಾಡೋದಿಲ್ಲ.
ಹಾಂ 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 ಇದು ಗಂಡು.
ಇದು ಗಂಡು ನೊಣ,
ಓಕೆ. ಹಾಂ
ಇದು ಚುಚ್ಚಲಿಕ್ಕಿಲ್ಲ. ಸಾಧಾರಣ ಒಂದು ಪೆಟ್ಟಿಗೆಯಲ್ಲಿ 10% ಅಷ್ಟು ಗಂಡು ನೊಣಗಳಿರ್ತವೆ.
ಹಾಂ ಹೋ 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 ಹೋ.
ಇದು ಹಿಂಬದಿಯಿಂದ ಚುಚ್ಚುವಂಥದ್ದು. ಈಗ ಅದಕ್ಕೇನು ಆಗಲಿಲ್ಲ ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಚುಚ್ಚಲಿಲ್ಲ.
ಹಾಂ
ಅದು ಜಾಸ್ತಿ ಪ್ರಮಾಣದಲ್ಲಿ ಚುಚ್ಚುತ್ತೆ ಅಂತ ಹೇಳಿದ್ರೆ ಅದರದ್ದೊಂದು ಸ್ಟಿಂಗ್ ನಮ್ಮಲ್ಲಿ ಉಳಿತದೆ, ನಮ್ಮ ದೇಹದಲ್ಲಿ ಉಳ್ಕೊಂಡು ಬಿಡ್ತದೆ.
ಹಾಂ ಹಾಂ
ಇದರ ಮುಖ್ಯವಾಗಿ ನಮಗೆ ರಾಣಿ ಉಂಟಾ ಇಲ್ಲ ಅನ್ನೋದನ್ನು ಹುಡುಕ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಹಳೆ ರಾಣಿ ಗೂಡು ಬಿಟ್ಟು ಅರ್ಧಷ್ಟು ನೊಣಗಳನ್ನು ಹಿಡ್ಕೊಂಡು ಹೋಗಿದೆ.
ಓಕೆ.
ಈಗ ಹೊಸ ರಾಣಿ ಮೀಟಾಗಿ ಬಂದಿದೆ ಇಲ್ಲ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗ್ತದೆ.
ಹಾಂ, ನೋಡಿ ಇವಾಗ ಇದನ್ನು ಪುನಃ ಯಾವ ರೀತಿ ಇತ್ತು ಅದೇ ರೀತಿಯಾಗಿ ಜೋಡಣೆ ಮಾಡ್ತಿದ್ದಾರೆ. ಇದರಲ್ಲಿ ಆ್ಯಕ್ಚುಲಿ ಆ ಕುಟುಂಬದಲ್ಲಿ ರಾಣಿ ಜೇನು ಇಲ್ಲ ಅಂತೆ.
ನೋಡಿ, ಪೆಟ್ಟಿಗೆಯನ್ನು ನಾವು ಆದಷ್ಟು ನೆರಳಿನಲ್ಲಿ ಇಡಬೇಕಾಗ್ತದೆ. ಇಲ್ಲಿ ಸ್ವಲ್ಪ ಜಾಸ್ತಿ ಬಿಸಿಲು ಬರೋದ್ರಿಂದ ನಾವು ಅದಕ್ಕೆ ರಕ್ಷಣೆಯನ್ನು ಸ್ವಲ್ಪ ಜಾಸ್ತಿ ಮಟ್ಟದಲ್ಲಿ ಮಾಡಿದ್ದೇವೆ. ನೋಡಿ, ಒಂದು ಗೋಣಿ ಚೀಲದನ್ನು ನೀರು ಹಾಕಿ ಅದಕ್ಕೆ ಅದರ ಮೇಲೆ ಇಡ್ತೇವೆ. ಒಂದು ಹಂಚಿಟ್ಟಿದ್ದೇವೆ. ಯಾವಾಗ ನಾವು ಜಾಸ್ತಿ ಬಿಸಿಲಲ್ಲಿ ಪೆಟ್ಟಿಗೆ ಇದ್ದರೆ ಅದನ್ನ ಬಿಸಿಲಿನಿಂದ ಮತ್ತು ಮಳೆಯಿಂದ ನಾವು ಪೆಟ್ಟಿಗೆಯನ್ನು ಆದಷ್ಟು ರಕ್ಷಣೆ ಮಾಡಬೇಕು. ಮತ್ತು ಹೊಸೊಬ್ಬರು ಹೇಗಂತ ಹೇಳಿದರೆ, ಈಗ ಜೇನು ಪೆಟ್ಟಿಗೆಯನ್ನು ಕೊಟ್ಟ ನಂತರ ತಗೊಂಡೋಗಿ ಎಲ್ಲಿ ಇಡಬೇಕು ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಹಾಗೆ ಮುಖ್ಯವಾಗಿ ಜೇನು ಪೆಟ್ಟಿಗೆಯನ್ನು ತೆಂಗಿನ ಮರದ ಅಡಿಯಲ್ಲಿ ಇಡಬಾರ್ದು, ಬಿಸಿಲಿನಲ್ಲಿ ಇಡಬಾರ್ದು, ಮತ್ತು ಯಾವುದಾದ್ರೂ ಹಲಸಿನ ಮರದ ಅಡಿಯಲ್ಲಿ ಇಡಬಾರ್ದು.
ಹಾಂ
ಯಾಕಂತ ಹೇಳಿದ್ರೆ ಹಲಸಿನ ಕಾಯಿಗಳು ಬೀಳ್ತಾ ಇರ್ತದೆ. ಮಾವಿನ ಮರದ ಕೆಳಗಿಟ್ಟರೆ ಮಾವು ಹಣ್ಣಾಗಿ ಕೆಳಗೆ ಬಿದ್ದಾಗ ಸಮಯದಲ್ಲಿ ಅಥವಾ ಮಂಗಗಳು ಜಾಸ್ತಿ ಬರೋದ್ರಿಂದ ಅಥವಾ ಇರುವೆಗಳು ಹಣ್ಣಾಗಿ ಬಿದ್ದ ಮಾವಿಗೆ ಇರುವೆಗಳು ಜಾಸ್ತಿ ಬರ್ತವೆ.
ಹೌದು.
ಹಾಗಾಗಿ ಆದಷ್ಟು ಪೆಟ್ಟಿಗೆಯನ್ನು ಜಾಗ್ರತೆಯಲ್ಲಿ ಒಂದು ಸ್ಥಳ ಯೋಚನೆ ಮಾಡಿ ಇಡುವಂಥದ್ದು ಉತ್ತಮ. ನಾವಿವತ್ತು ನಿಮಗೆ ಜೇನುತುಪ್ಪ ತೆಗಿಲಿಕ್ಕೋಸ್ಕರ ಇದನ್ನು ಪೆಟ್ಟಿಗೆಯನ್ನು ಓಪನ್ ಮಾಡ್ತಾ ಇದ್ದೇನೆ.
ಓಕೆ. ನೀವಾಗ ಹೇಳಿದ್ರೆ ಇದು ಫಸ್ಟ್ ಟೈಮ್ ತೆಗಿತಿರೋದಲ್ವಾ?
ಹೌದು, ಇದರದ್ದು ಈ ಪೆಟ್ಟಿಗೆದು ನಾನು ಫಸ್ಟ್ ಟೈಮ್ ತೆಗಿತಾ ಇರುವಂಥದ್ದು.
ಓಕೆ.
ಆದರೆ ಇದರಲ್ಲಿ ಜೇನುತುಪ್ಪ ಶೀಲ ಆಗಲಿಲ್ಲ.
ಹಾಂ
ನಿಮಗೆ ತೋರಿಸುವ ದೃಷ್ಟಿಯಲ್ಲಿ ಮಾತ್ರ ನಾನು ಇವತ್ತು ತೆಗಿತಾ ಇದ್ದೇನೆ.
ಓಕೆ. ಈಗ ನಾವು ಸೀಲ್ ಆಗದೆ ತೆಗಿಬಹುದಾ?
ಹಾಂ, ಶೀಲಾಗದೆ ತುಪ್ಪವನ್ನು ನಾವು ತೆಗೆದ್ರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರ್ತದೆ.
ಓ ಹೋ ಹೋ.
ಒಂದು ಜೇನಿನಲ್ಲಿ
ಹಾಂ
ಶೀಲ್ ಮಾಡ್ತಾವಂತಾದರೆ ಅವುಗಳು 16ರಿಂದ 18% ನೀರಿನ ಅಂಶ ಇರ್ತದೆ.
ಹಾಂ
ಒಂದು ವೇಳೆ ನಾವು ಅದನ್ನು ಶೀಲ್ ಆಗದೆ ತೆಗಿತೇವಂತಾದರೆ ಅದರಲ್ಲಿ ನೋಡಿ, ಇದರಲ್ಲೀಗ ನೀರಿನ ಅಂಶ ಜಾಸ್ತಿ ಇದೆ. ಯಾವಾಗ ಇದನ್ನು ಅವುಗಳು ಶಾಖ ಕೊಟ್ಟು ನೀರಿನ ಅಂಶವನ್ನು ಪೂರ ಡ್ರೈ ಆದ ನಂತರ ಶೇಖರಣೆಗೆ ಯೋಗ್ಯ ಅಂತ ಹೇಳಿ ಅವುಗಳು ಶೀಲ್ ಮಾಡಿ ಇಟ್ಟ ನಂತರ ಆವಾಗ ನಾವು ಎಷ್ಟೇ ವರ್ಷ ಜೇನುತುಪ್ಪ ತೆಗೆದಿಟ್ಟರೂ ಕೂಡ ಹಾಳಾಗೋದಿಲ್ಲ.
ಹಾಂ ಓಕೆ ಓಕೆ
ಇಲ್ಲಾಂದರೆ ಅದರಲ್ಲಿ ಬೇಗ ಹುಳಿ ಬರುವಂಥ ಚಾನ್ಸಸ್ ಇದೆ. ನೋಡಿ, ಇಲ್ಲಿಗ ಶೀಲ್ ಮಾಡ್ತಾ ಬಂದಿದೆ.
ಹಾಂ
ಇನ್ನು ಸ್ವಲ್ಪ ಸಮಯದ ನಂತರ ಇವುಗಳು ಕಂಪ್ಲೀಟಾಗಿ ಜೇನುತುಪ್ಪವನ್ನು ಶೀಲ್ ಮಾಡ್ತವೆ.
ಓಕೆ. ಈ ರೀತಿಯಾಗಿ ನಾವು ಕೊಡಿದಾಗ ಎಲ್ಲ ಹೋಗುತ್ತೆ.
ಹಾಂ, ಜೇನುತುಪ್ಪ ತೆಗೆಯುವಾಗ ನೊಣಗಳನ್ನು ಈ ಥರ ಕೊಡವಿದ್ರೆ ಅವುಗಳು ಏರಿ ಬಿಟ್ಟು ಹೋಗ್ತವೆ.
ಹಾಂ
ಅಥವಾ ಮೇಲ್ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ನಾವು ಹೊಗೆ ಕೊಟ್ಟರೂ ಕೂಡ ಅವುಗಳು ಸಂಸಾರ ಕೋಣೆಯತ್ತ ಹೋಗ್ತವೆ.
ಹಾಂ ಓಕೆ.
ನಾವು ಮೇಣದ ಹಾಳೆಯನ್ನು ಇದಕ್ಕೆ ಜೇನು ಕೋಣೆ ಕೊಟ್ಟಂಥ ಸಮಯದಲ್ಲಿ ಅವುಗಳು ಈ ಥರ ಎರಡೂ ಬದಿಯಲ್ಲಿ ಆ ಮೇಣದ ಹಾಳೆಗೆ ಎರಿಯನ್ನು ಕಟ್ಟಿಕೊಂಡು ಇದನ್ನು ಉಬ್ಬಿಸಿಕೊಂಡು ಅದರಲ್ಲಿ ಜೇನುತುಪ್ಪವನ್ನು ಶೇಖರಣೆ ಮಾಡ್ತವೆ. ಶೇಖರಣೆ ಆದ ನಂತರ ಶೀಲ್ ಮಾಡ್ತವೆ. ಬಟ್ ಇವತ್ತು ನಾವು ತೋರಿಸುವ ದೃಷ್ಟಿಯಲ್ಲಿ ಮಾತ್ರ ಇದನ್ನು ಜೇನುತುಪ್ಪವನ್ನು ನಾವು ನಿಮ್ಗೆ ತೆಗೆದು ತೋರಿಸ್ತಾ ಇದ್ದೇನೆ. ಇದರಲ್ಲಿ ಇದು ಉಬ್ಬಾಗಿ ಕಾಣುವಂಥದ್ದೆಲ್ಲ ಗಂಡು ಮೊಟ್ಟೆಗಳು ನೋಡ್ಬೋದು.
ಹಾಂ
ಇಲ್ಲಿ ಎರಿ ತಟ್ಟಿಯಿಂದ ಉಬ್ಬಿಗೆ ಇರುವಂಥದ್ದು ಎಲ್ಲ ಗಂಡು ಮೊಟ್ಟೆಗಳು.
ಹಾಂ
ಇದರಲ್ಲಿ ಒಂದು ರಾಣಿ ಕಣ ಕೂಡ ನೀವು ಕಾಣ್ಬೋದು. ನೋಡಿ, ಇಲ್ಲೊಂದು ರಾಣಿ ಕಣ ಆಗಿದೆ, ಉದ್ದ ಇದೆ.
ಉದ್ದ ಉಂಟಲ್ಲ, ಓಕೆ.
ಇದು ಹೇಗಂತ ಹೇಳಿದರೆ ಈ ಕುಟುಂಬ ಸದ್ಯ ವಿಭಜನೆಯತ್ತ ಮನಸ್ಸು ಮಾಡ್ತಾ ಉಂಟು.
ಹಾಂ
ಇನ್ನೊಂದು 2 ದಿನ 3 ದಿನದಲ್ಲಿ ಈ ರಾಣಿ ಕಣ ಇನ್ನು ಸ್ವಲ್ಪ ಮಟ್ಟಿಗೆ ಬೆಳೆದ ನಂತರ ಹಳೆ ರಾಣಿ ಅರ್ಧದಷ್ಟು ನೊಣಗಳನ್ನು ಹಿಡ್ಕೊಂಡು ಗೂಡು ಬಿಟ್ಟು ಹೋಗುವಂಥದ್ದು.
ಹಾಂ ಓಕೆ.
ನಾವು ಪ್ರತಿ ವಾರ ಏನು ಮಾಡ್ಬೇಕಂತ ಹೇಳಿದರೆ ಪೆಟ್ಟಿಗೆ ಪರಿಶೀಲನೆ ಮಾಡಬೇಕು. ಜೊತೆಗೆ ಇಂತಹ ರಾಣಿ ಕಣಗಳು ಆದಾಗ ಆ ರಾಣಿ ಕಣಗಳನ್ನು ನಾವು ಡ್ಯಾಮೇಜ್ ಮಾಡಬೇಕು.
ಹಾಂ
ಈಗ ಜೇನಿನ ಸೀಸನ್ ಆದ್ರಿಂದ ಮಾತ್ರ, ಇಲ್ಲ ಅಂತಾದರೆ ಸಾಧಾರಣ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ನಲ್ಲ ಅಂತಾದರೆ ಈ ಕುಟುಂಬವನ್ನು ರಾಣಿ ಕಣ ಇರುವಂಥ ಪೆಟ್ಟಿ ಏರಿಯನ್ನು ಇನ್ನೊಂದು ಬಾಕ್ಸ್ನಲ್ಲಿ ಇಡುವಂಥದ್ದು.
ಓಕೆ. ಹಾಂ ಹಾಂ ಓಕೆ.
ಹಾಗೆ ಇನ್ನೊಂದು 2 ಏರಿಗಳನ್ನು ತೆಗೆದು ಇನ್ನೊಂದು ಬಾಕ್ಸಿಗೆ ಇಟ್ಟರೆ ಅಲ್ಲಿ ಹೊಸ ರಾಣಿ ಹುಟ್ಟಿ ಈ ಪಾಲಾಗೋದನ್ನು ಎರಡೂ ಕುಟುಂಬಗಳನ್ನು ನಾವು ಉಳಿಸ್ಕೊಳ್ಬೋದು.
ಹಾಂ ಓಕೆ.
ಇಲ್ಲ ಅಂತಾದರೆ ನಾವು ಹಾಗೆ ಬಿಟ್ಟೆವಂತಾದರೆ ಇಲ್ಲ ಅಂತಾದರೆ ಎರಡೂ ಕುಟುಂಬಗಳನ್ನು ಒಂದು ಕುಟುಂಬವನ್ನು ನಾವು ಕಳ್ಕೊಳ್ಬೇಕಾಗ್ತದೆ.
ಹಾಂ
ಈ ಥರ ನಾವು ಪಾಲು ಮಾಡಿದಂಥ ಸಮಯದಲ್ಲಿ ಒಂದು ಕುಟುಂಬ ನಮ್ಮ ಎರಡೂ ಕುಟುಂಬಗಳನ್ನು ನಾವು ಉಳಿಸುವಂಥದ್ದು ಮಾಡಲಿಕ್ಕಾಗ್ತದೆ.
ಓಕೆ.
ಈಗ ಜೇನಿನ ಸೀಸನ್ ಆದ್ದರಿಂದ ಈ ರಾಣಿ ಕಣವನ್ನು ನಾವು ತೆಗಿತಾ ಇದ್ದೇವೆ.
ಹಾಂ ಸ್ನೇಹಿತರೆ ನೋಡಿ, ಅವ್ರು ತೋರಿಸಿರೋ ರಾಣಿ ಕಣ ಅಂಥೇಳಿ ಇದೆ, ಅದು ಸ್ವಲ್ಪ ಉದ್ದವಾಗಿರುತ್ತೆ.
ಹಾಂ, ಇನ್ನೊಂದು ಕುಟುಂಬದಲ್ಲಿ ಒಂದು ರಾಣಿ ಡೆತ್ ಆಗಿರುವಂಥ ಕುಟುಂಬ ಇದೆ, ಅಂದರೆ ರಾಣಿ ಫೇಲ್ ಆಗಿರುವಂಥ ಕುಟುಂಬ.
ಹಾಂ
ಅದಕ್ಕೆ ಆ ರಾಣಿ ಕಣ ಇರುವಂಥ ಕುಟುಂಬ ತಟ್ಟೆಯನ್ನು ನಾವು ಕೊಟ್ಟಾಗ ಅದನ್ನು ಪೋಷಣೆ ಮಾಡಿ ಅಲ್ಲಿ ರಾಣಿಯನ್ನು ಹುಟ್ಟಿಸುವ ಅದು ಯಶಸ್ವಿಯಾಗಿ ಮತ್ತೆ ರಾಣಿಯೊಂದಿಗೆ ಸಂಸಾರ ಇರ್ತದೆ.
ಓಕೆ, ಅದು ಹಾಂ ಹಾಂ
ಹಾಗಾಗಿ ಆ ಪೆಟ್ಟಿಗೆ, ಆ ಏರಿಯನ್ನು ನಾವು ಇನ್ನೊಂದು ರಾಣಿ ಇಲ್ಲದ ಕುಟುಂಬಕ್ಕೆ ಕೊಡ್ತಾ ಇದ್ದೇವೆ.
ಓಕೆ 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 ಒಂದು ವೇಳೆ ನಾವು ಇದನ್ನೀಗ ಬೇರೆ ಪೆಟ್ಟಿಗೆ ಹಾಕಿ ಮಾಡಿದಾಗ ಇನ್ನೊಂದು ರಾಣಿಯಾಗಿ ಇನ್ನೊಂದು ಕುಟುಂಬ ವಿಭಜನೆ ಮಾಡ್ಬೋದು.
ಮಾಡಬಹುದು, ವಿಭಜನೆ ಕೂಡ ಮಾಡ್ಬೋದು.
ಹಾಂ ಹಾಂ
ಬಟ್ ಈಗ ಸಮಸ್ಯೆ ಏನಂತ ಹೇಳಿದ್ರೆ, ವಿಭಜನೆ ಮಾಡಿದರೆ ಕುಟುಂಬಗಳು ನಮಗೆ ಜೇನುತುಪ್ಪವನ್ನು ಕೊಡುವಂಥದ್ದು ಮಾಡೋದಿಲ್ಲ.
ಹಾಂ ಓಕೆ.
ಜನವರಿಯ ನಂತರ ಜೇನಿನ ಇಳುವರಿ ಸಿಗೋದ್ರಿಂದ ಯಾರು ಜನವರಿ ನಂತರ ಹೆಚ್ಚಾಗಿ ಜೇನು ಕುಟುಂಬವನ್ನು ವಿಭಜನೆ ಮಾಡುವಂಥದ್ದು ಮಾಡೋದಿಲ್ಲ.
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಜೇನಿನಲ್ಲಿ ಮುಖ್ಯವಾಗಿ ಮೂರು ಕಾಲ ಇರ್ತದೆ. ಒಂದು ಅಭಾವ ಕಾಲ, ಒಂದು ಜೇನಿನ ಸುಗ್ಗಿ ಕಾಲ, ಒಂದು ಅಭಿವೃದ್ಧಿ ಕಾಲ ಅಂತ ಹೇಳ್ತೇವೆ.
ಹ್ಞೂ
ಈ ಅಭಿವೃದ್ಧಿ ಕಾಲ ಯಾವಾಗ ಅಂತ ಹೇಳಿದರೆ, ಈ ಜೇನು ಕೃಷಿಕರು ಮುಖ್ಯವಾಗಿ ಮೂರು ಕಾಲಗಳನ್ನು ನಾವು ತಿಳ್ಕೊಳ್ಳೇಬೇಕಾಗ್ತದೆ.
ಹ್ಞೂ
ಅಭಾವ ಕಾಲ ಅಂತ ಹೇಳಿದರೆ ಮಳೆಗಾಲದಲ್ಲಿ ಸಾಧಾರಣವಾಗಿ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ವರೆಗೂ ಕೂಡ ಅಭಾವ ಕಾಲ ಇರ್ತದೆ.
ಹ್ಞೂ
ಅದರ ನಂತರ ಅಭಿವೃದ್ಧಿ ಕಾಲ, ಕುಟುಂಬಗಳು ಅತಿ ಬೇಗನೆ ಅಭಿವೃದ್ಧಿ ಹಾಕಿಕೊಂಡು ಕುಟುಂಬವನ್ನು ನಾವು ಒಂದು ಇರುವಂಥ ಕುಟುಂಬವನ್ನು 2-3 ಕುಟುಂಬವಾಗಿ ಪರಿವರ್ತಿಸ್ತೇವೆ, ವಿಭಜನೆ ಮಾಡಿ ಜಾಸ್ತಿ ಮಾಡ್ತಾ ಹೋಗ್ತೇವೆ.
ಹ್ಞೂ ಹಾಂ ಓಕೆ.
ತದನಂತರ ಜೇನಿನ ಕಾಲ ಅಂದರೆ ಸುಗ್ಗಿ ಕಾಲ.
ಹಾಂ
ಆ ಟೈಮಲ್ಲಿ ನಾವು ಏನು ಮಾಡ್ತೇವೆ ಅಂದರೆ ಜೇನನ್ನು ತೆಗೆಯುವ ದೃಷ್ಟಿಯಲ್ಲಿ ಕುಟುಂಬಗಳ ವಿಭಜನೆಯನ್ನು ನಿಲ್ಲಿಸ್ತೇವೆ.
ಹಾಂ
ಕುಟುಂಬಗಳ ವೃದ್ಧಿ, ನೊಣಗಳು ಜಾಸ್ತಿ ಸಂಖ್ಯೆಯಲ್ಲಿ ಇರುವಂತೆ ಮಾಡಿ ಜೇನನ್ನು ತೆಗಿಲಿಕ್ಕೆ ತಯಾರು ಮಾಡ್ತೇವೆ.
ಓಕೆ, ಸರಿ.
ಹಾಗೆ ನೋಡಿ, ಇದೀಗ ಶೀಲ ಆಗಲಿಲ್ಲ, ವಿಡಿಯೋ ಮಾಡುವ ಉದ್ದೇಶದಲ್ಲಿ ಮಾತ್ರ ನಾನು ನಿಮಗೆ ತೆಗೆದು ತೋರಿಸ್ತಾ ಇದ್ದೇನೆ. ಇದು ಜೇನು ಮಿಷನ್ನಲ್ಲಿ ಈ ಥರ ಇಡಬೇಕು. ಈ ಥರ 4 ಚೌಕಟ್ಟುಗಳನ್ನು ಇದರಲ್ಲಿ ಇಡಲಿಕ್ಕಾಗ್ತದೆ.
ಓಕೆ
4 ಚೌಕಟ್ಟುಗಳನ್ನು ಇಟ್ಟ ನಂತರ ನಾವು ಇದನ್ನು ಹೀಗೆ ರೊಟೇಟ್ ಮಾಡಬೇಕಾಗ್ತದೆ. ಮತ್ತು ನೋಡಿ, ಹೀಗೆ ತಿರುಗಿಸುವ ಸಂದರ್ಭದಲ್ಲಿ ಜೇನುತುಪ್ಪ ಕೆಳಗಡೆ ಶೇಖರಣೆ ಆಗ್ತದೆ. ನಾವು ಕೊಟ್ಟಂಥ ಏರಿ ಅದೇ ಥರ ನಮಗೆ ಸಿಗ್ತದೆ.
ಓಕೆ. ಹಾಂ, ಏನು ಡ್ಯಾಮೇಜ್ ಆಗೋದಿಲ್ಲ.
ಬದಿಗೆ ಬದಿಗೆ, ಹೌದು, ಏನೂ ಡ್ಯಾಮೇಜ್ ಆಗೋದಿಲ್ಲ.
ಹಾಂ
ಈ ಎರಿ ಹಾಗೇ ಇರ್ತದೆ. ಇದನ್ನು ನಾವು ಪುನಃ ಪೆಟ್ಟಿಗೆ ಕೊಡ್ತೇವೆ.
ಹಾಂ
15ರಿಂದ 20 ದಿನದ ನಂತರ ಮತ್ತೆ ಜೇನುತುಪ್ಪವನ್ನು ತುಂಬಿಸಿ ಅವುಗಳು ಮತ್ತೆ ಶೀಲ್ ಮಾಡ್ತವೆ.
ಓ ಓಕೆ ಓಕೆ.
ಈ ಒಂದು ಮೇಣವನ್ನು ಕಟ್ಟಲಿಕ್ಕೆ 1 kgಯಷ್ಟು ಮೇಣವನ್ನು ಕಟ್ಟಬೇಕಂತಾದರೆ ಜೇನುನೊಣಗಳು 7 kgಯಷ್ಟು ಜೇನುತುಪ್ಪವನ್ನು ಸೇವಿಸಬೇಕಾಗ್ತದೆ.
ಹಾಂ ಓಕೆ.
ಹಾಗಾಗಿ ಆ ಪರಿಶ್ರಮ ನಾವು ಮತ್ತೆ ಅವುಗಳಿಗೆ ಕೊಟ್ಟರೆ ನಮ್ಮ ಜೇನುತುಪ್ಪದ ಇಳುವರಿ ಕಡಿಮೆ ಆಗ್ತದೆ.
ಹಾಂ ಕಡಿಮೆ ಆಗುತ್ತೆ.
ಹಾಗಾಗಿ ನಾವು ಇದನ್ನು ಮಿಷನ್ನಲ್ಲಿ ತೆಗೆದ ನಂತರ ಮತ್ತೆ ವಾಪಸ್ ಅದಕ್ಕೆ ಇಡ್ತೇವೆ.
ಓಕೆ.
ಈ ಜೇನು ಮೇಣ ಜೇನುನೊಣಗಳ ಹೊಟ್ಟೆಯ ಭಾಗದಲ್ಲಿ ಒಂದು ಸೀಳಿರ್ತದೆ.
ಹ್ಞೂ
ಅಲ್ಲಿಂದ ಉತ್ಪತ್ತಿಯಾಗುವಂತಹ ಒಂದು ದ್ರವದಿಂದ ಅವುಗಳು ಈ ಏರಿಯನ್ನು ಕಟ್ತವೆ.
ಓಕೆ. ಅಂದರೆ ಹೊರಗಡೆ ತಂದು ಮಾಡುವಂಥ, ತನ್ನ ದೇಹದಲ್ಲಿ ಉತ್ಪತ್ತಿ ಮಾಡುವಂಥ.
ಹೊರಗಡೆಯಿಂದ ತಂದು ಕಟ್ಟುವಂಥದ್ದಲ್ಲ, ತನ್ನ ದೇಹದಲ್ಲಿ ಉತ್ಪತ್ತಿಯಾದಂತಹ ಎಳೆಯ ನೊಣಗಳಿಂದ ಉತ್ಪತ್ತಿಯಾದಂತಹ ಮೇಣದಿಂದ ಅವುಗಳು ಆ ದ್ರವದಿಂದ ಇದನ್ನು ಕಟ್ತವೆ.
ಹಾಂ ಓಕೆ. ಈಗ ಇದು 4ರದ್ದು ತುಪ್ಪ.
ನಾಲ್ಕರದ್ದು ತುಪ್ಪ ತೆಗೆದಿದ್ದೇವೆ.
ಓಕೆ.
ಈಗ ಇದರಲ್ಲಿ ಜಾಸ್ತಿ ಕ್ಯಾಪ್ ಕ್ಲೋಸ್ ಆಗಿದ್ದಿಲ್ಲ, ಆದರೂ ಕೂಡ ಈ ಥರ ಕ್ಲೋಸ್ ಆದ ನಂತರ ನಾವು ಈಗ ಮೇಲ್ಪದರವನ್ನು ಮಾತ್ರ ತೆಗಿಬೇಕಾಗ್ತದೆ.
ಕ್ಲೋಸ್ ಆಗಿರೋದನ್ನ ಓಪನ್ ಮಾಡಬೇಕು.
ಕ್ಲೋಸ್ ಆಗಿದ್ದನ್ನು ಓಪನ್ ಮಾಡಿ ಮತ್ತೆ ನಾವು ಮಿಷನಲ್ಲಿ ಇಡಬೇಕಾಗ್ತದೆ.
ಓಕೆ. ಹಾಂ, ಒಂದು ವೇಳೆ ನಾವು ಓಪನ್ ಮಾಡಲಿಲ್ಲ ಅಂತಂದರೆ ಆ ತುಪ್ಪ
ಓಪನ್ ಮಾಡದಿದ್ರೆ ಆ ಜೇನುತುಪ್ಪ ನಮಗೆ ಹೊರಗಡೆ ಬರುವುದಿಲ್ಲ.
ಓ ಅಷ್ಟು ಗಟ್ಟಿಯಾಗಿ ಇದು ಮಾಡಿರ್ತವೆ.
ಅಂದರೆ ಅವುಗಳು ಅದನ್ನ ಶೀಲ್ ಮಾಡಿರ್ತವೆ.
Okay okay okay.